ನಮಸ್ತೆ ಆತ್ಮೀಯರೇ, ನಾವು ಈ ಹಿಂದೆ ಟಿ ವಿ ಎಸ್
ಪಕ್ಕದಲ್ಲಿ ದೊಡ್ಡ ಕಾಟೂರು ಅನ್ನೋ ಜಾಗದಲ್ಲಿ ನಾವು ಒಂದು ತೋಟ ಮಾಡಿದ್ದು. ಅದ್ರ ಬಗ್ಗೆ ನೀವೆಲ್ಲ ವಿಡಿಯೋ ನೋಡಿದ್ರಿ. ತೋಟವನ್ನು ಈಗ ನಾವು ಹೊಸದಾಗಿ ಮಾಡ್ತಾ ಇದ್ದೀವಿ, ದೊಡ್ಡ ಕನ್ಯೆ ಅಂದ್ಬಿಟ್ಟು. ಈ ಬಾಟಮ್ ಅಂತ ಹೇಳೋದು ನೀವು ಕೇಳಿರ್ಬೋದು. ಒಂದು ದೊಡ್ಡ ಟಾಟಾ ಬಿರ್ಲಾ ಅವ್ರದ್ದು ಯಾವುದೋ ಒಂದು ಕಂಪ್ನಿ ಬಾಟಮ್ ಅಂತ ಒಂದು ಜಾಗ ಮಾಡಿದ್ದಾರೆ. ಅಲ್ಲಿ ತುಂಬ ವಿಶಾಲವಾದ ಒಂದು ಜಾಗ, ಎಲ್ಲರಿಗೂ ನೆನಪಿದೆ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ಎಲ್ಲರೂ ಎಲ್ಲರೂ ಬರುವಂಥ ಜಾಗ ಅದು. ಅದ್ರ ಪಕ್ಕದಲ್ಲೇ ದೊಡ್ಡ ಕನ್ಯಾ ಅಂತೇಳಿ ಬರುತ್ತೆ.
ಈ ಊರು. ಈ Doddakannya ಅನ್ನೋ ಊರಿನಲ್ಲಿ ನಾವು ಈ ಜಾಗ ನೋಡಿದಾಗ ಇಲ್ಲೊಂದು
ಯಾವಾಗಲೂ ನೀರು ತುಂಬೇ ಇರೋದು. ನೀರು ತುಂಬೇ ಇರೋದು ಅಂದರೆ ಅಲ್ಲಿ
ಗದ್ದೆನೂ ಮಾಡೋಕ್ಕಾಗಲ್ಲ, ಹೊಲನೂ ಮಾಡೋಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ
ಯೋಚನೆ ಮಾಡ್ದೋ. ಆ ಟೈಮ್ನಲ್ಲಿ
ಒಂದು ಕೃಷಿ ಹೊಂಡವನ್ನ ಮಾಡುವ ಅಂತ ತೀರ್ಮಾನ ಮಾಡ್ಬೇಕು.
ಯಾಕೆಂದರೆ ಇಲ್ಲಿ ಗದ್ದೆನೂ ಆಗೋದಿಲ್ಲ.
ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನಾವು ಇನ್ನೇನ್ ಮಾಡ್ಬೇಕು, ಕೃಷಿಯಲ್ಲಿ ನಾವು ಅನೇಕ ವಿಧದ ಬೇರೆ ಬೇರೆ ಕೃಷಿಗಳಲ್ಲಿ ಈಗ ನಾವು ಆಡು, ಕುರಿ, ಮೀನು, ಬಾತುಕೋಳಿ ಎಲ್ಲಾ ರೀತಿಯ ಆ ಕೆಲಸಗಳನ್ನ ಮಾಡಕ್ಕೆ ನಮ್ಮ ಜಮೀನನ್ನು ಬಳಸ್ಕೋಬೇಕು. ಅದಕ್ಕೆ ನಾವು ಈ ಜಾಗದಲ್ಲಿ ಏನ್ ತೀರ್ಮಾನ ಮಾಡೋದು ಅಂದ್ರೆ, ಆ ಮಾಲೀಕರು ಬಂದು ನಮ್ಮನ್ನು ಸಂಪರ್ಕ ಮಾಡಿದ ಮೇಲೆ ಈ ಜಾಗದಲ್ಲಿ ಯಾವ್ದು ಬೆಳೆ ಆಗೋದ್ರಿಂದ ನಾವು ಇದನ್ನ ಒಂದು ಕೆರೆಯಾಗಿ ನಿರ್ಮಾಣ ಮಾಡ್ಕೊಳ್ಳೋ ಅಂತ ಮಾಡ್ಬೋದು. ಆ ಕೆರೆಯಾಗಿ ನಿರ್ಮಾಣ ಮಾಡ್ಕೊಂಡ್ರೆ ಏನಾಗ್ತದೆ, ನಮ್ಗೆ ನೀರುನು ಉಳಿಯುತ್ತೆ. ಮತ್ತೆ ಇದು ನೋಡಿ, ನೀವು ನೋಡಿರ್ಬೋದು, ಇದೆಲ್ಲಾ ಕಡೆನೂ ಎತ್ತರವಾದ ಜಾಗ. ಈ ಭೂಮಿಗೆ ಸುತ್ತ ಎಲ್ಲವೂ ಎತ್ತರವಾದ ಜಾಗ. ಇದು ಬಹಳ ತಗ್ಗಾದ
ಜಾಗನ ನಾವು ಕೃಷಿ ಹೊಂಡಕ್ಕೆ ಅಂತ ಮಾಡಿಕೊಂಡು ಆಮೇಲೆ ಇಲ್ಲಿ ನಾವು ಮೀನನ್ನು
ಬಿಟ್ಕೊಂಡು ಆಮೇಲೆ ಆ ಮಧ್ಯದಲ್ಲಿ ಒಂದು ಜಾಗವನ್ನ ಮುಂದೆ ಶೋ ಆಗಿ ಈ ಕೆರೆಯ ಒಳಗಡೆ ಒಂದು ಮನೆಯನ್ನ ನಿರ್ಮಾಣ ಮಾಡ್ಬೇಕು ಅಂದ್ಬಿಟ್ಟು ನಾವು ಅಲ್ಲಿ ತರ್ಟಿ ಫಾರ್ಟಿ ಫಾರ್ಟಿ ಜಾಗದಲ್ಲಿ ಜಾಗವನ್ನ ಬಿಟ್ಕೊಂಡಿದೀವಿ. ಅದು ಮುಂದೆ ನಿಮ್ಗೆ ನಾವು ತೋರಿಸ್ಕೊಡ್ತೀವಿ. ಹಾಗೆ ಇಲ್ಲಿ ನಾವು ಮಾಡ್ಬೇಕಾದ್ರೆ ನಮ್ಮ ಹಳೆಯ ಕಾಲುವೆ ಏನಿದೆ ನಾವು ಅದನ್ನ ಯಾವಾಗಲೂ ಹರಿಯಕ್ಕೆ ಬಿಟ್ಬಿಡ್ಬೇಕು. ಕಾಲುವೆ ಪಕ್ಕದಲ್ಲಿ ತಗೊಂಡು ಮಣ್ಣು ಹಾಕ್ಬಾರ್ದು. ಪ್ರಕೃತಿಯಲ್ಲಿ ಸಹಜವಾಗಿ ಬಂದ ಮಳೆ ನೀರು, ಆ ನೀರು ಹರಿದು ಹೋಗಕ್ಕೆ ಆ ಜಾಗವನ್ನು ಹಾಗೆ ಬಿಟ್ಬಿಡ್ಬೇಕು. ಅದನ್ನ ಬಿಟ್ಬಿಟ್ಟು ನಾವು ಈ ರೀತಿ ಅಂದ್ರೆ ಅವರು ಜಮೀನ ಬಾರ್ಡರ್ ಗಂಟಾನು ಮಣ್ಣು ಹಾಕಕ್ ಹೋಗ್ತಾರೆ.
ಕೆಲವರೆಲ್ಲ ಏನು ಮಾಡ್ತಾರೆ
ಅದು ಹಾಕ್ಬಾರ್ದು. ಅದು ಹಾಕಿದಾಗ ಏನಾಗ್ತದೆ, ಮಳೆ ನೀರು ಬಿದ್ದಾಗ ಆಮೇಲೆ
ಈ ನಾಲೆ ಎಲ್ಲ ಮುಚ್ಕೊಳ್ತದೆ,
ಅದನ್ನ ಯಾವಾಗಲೂ ಕಾಲುವೆಯನ್ನ ಬಿಟ್ಟು ಒಂದು ಹತ್ತಡಿ ಒಳಗಡೆನೆ ನಾವು ಮಣ್ಣು ಹಾಕೋಬೇಕು. ಒಂದು ಹತ್ತಡಿ ಒಳಗಡೆ ಮಣ್ಣು ಹಾಕೊಂಡಾಗ ಈ ಮಣ್ಣು ಕ್ರಮೇಣ ಹೋಗಿ
ಅದು ಸರಿ ಆಗ್ತದೆ. ಹಾಗೆ
ಕೆರೆಯ ನಿರ್ಮಾಣಕ್ಕೆ ಇದೊಂದು ಇದೆ. ಸುಮಾರು ಈಗ ನಡೀತಾ ಇದೆ.
ಇಲ್ಲಿ ಕೆಲಸ
ಸುಮಾರು ಒಂದು ಐದಾರು ಟ್ರ್ಯಾಕ್ಟ್ರು ಮತ್ತೆ ಒಂದು ಮಳೆ ಏನಾದ್ರು ಬಂದ್ಬಿಟ್ರೆ ನೀರಿಗೆ ನಿಂತ್ಕೊಂಡ್ರೆ ಕೆಲಸ ಮಾಡಕ್ ತೊಂದರೆ ಆಗ್ತದೆ ಅಂದ್ಬಿಟ್ಟು ನಾವು ಮೊದಲು ಏನ್ ಮಾಡಿದ್ವಿ, ಈ ಪಕ್ಕದಲ್ಲಿ ಬಾರ್ಡರ್ನ ಆಳ ಮಾಡ್ಕೊಂಡಿದೀವಿ.
ಮಾಡ್ತಾ ಇದ್ದೆ. ನಮಗೆ
ಆಗ ಆ ಕಡೆ ಸೈಡ್ ಅಲ್ಲಿ ಮಳೆ ನೀರು
ನಮಗೆ ಅಲ್ಲಿ ಮಣ್ಣು ಎತ್ತಕ್ಕೆ ಅನುಕೂಲ ಆಗಬೇಕು.
ನಮ್ ಕೆಲಸ ಸರಾಗವಾಗಿ ನಡಿಬೇಕು ಅಂದ್ಬಿಟ್ಟು. ನೋಡಿ, ನಾವೆಲ್ಲ ಆ ಬಂಗಾರದ ಮನುಷ್ಯ ಪಿಕ್ಚರ್ ಶೂಟಿಂಗ್ ಎಲ್ಲ ನೋಡಿರ್ತೀರಿ, ಆ ಹಾಡನ್ನು ಕೇಳಿರ್ತೀರಿ. ಆ ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ ಹೇಳಿ ಆ ಚಿತ್ರವನ್ನು ಹಾಡುವಾಗ ಆಗಿನ ಕಾಲದಲ್ಲಿ ಜನ ಜೆ ಸಿ ಬಿ, ಇಟಾಚಿ, ಬುಲ್ಡೋಸರ್ನ ನೋಡೋದು ಒಂದು ವಿಶೇಷವಾಗಿತ್ತು. ಆ ಪಿಕ್ಚರು ಅನೇಕ ಜನರನ್ನ ಪುನಃ ಕೃಷಿಯ ಕಡೆಗೆ ಬರುವಂತೆ ಮಾಡಿತ್ತು. ಅನೇಕ ಜನ ಅದರಿಂದ ಕೃಷಿಯ ಕಡೆಗೆ ಮನವೊಲಿದ್ರು. ಅದು ಚಿತ್ರದಲ್ಲಿ ಮಾಡಿರೋದು, ಅದು ಆಕ್ಟಿಂಗು.
ಇದು ನಿಜವಾದ ಕತೆ. ಯಾವುದು ಚಿತ್ರದಲ್ಲಿ ನಡೆಯೋದನ್ನೆಲ್ಲ ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಏನೋ ಚಿತ್ರದಲ್ಲಿ ಮಾಡಿದ್ರೆ ಅವ್ರನ್ನ ಹೀರೋ ಅಂತ ಡೈರೆಕ್ಟರ್,
ಆ ಪಾತ್ರ ಮಾಡುವಾಗ ಮಾತ್ರ ಆಮೇಲೆ ಆ ಚಿತ್ರದಲ್ಲಿ ಕೆಲವು ನಿರ್ದೇಶಕರುಗಳು ಕೊಡುವಂತ ಕತೆಗೆ, ಆಮೇಲೆ ಅಲ್ಲಿ ಕೊಡುವಂತ ವಸ್ತುವನ್ನ ಕೊಟ್ಬಿಟ್ಟು ದಾನ ಅಂತ ದಾನ ಕೊಡ್ಸ್ಬಿಡ್ತಾರೆ. ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಳ್ಳೆ ಬಟ್ಟೆ ಹಾಕೊಂಡು ಬಡವರಿಗೆಲ್ಲ ಹಣ ಕೊಟ್ಟಂಗೆ ಮಾಡಿ ದಾನ ಅಂತ ಮಾಡ್ತಾರೆ. ಆದ್ರೆ ಬಹುತೇಕ ಚಿತ್ರದ ನಾಯಕರುಗಳು ಏನಾಗ್ತದೆ, ಅವ್ರ ಲೈಫಲ್ಲಿ ದಾನ ಅನ್ನೋದೇ ಮಾಡಿರಲ್ಲ. ಆದ್ರೂ ಏನ್ ಮಾಡ್ತಾರೆ, ಆ ಚಿತ್ರದಲ್ಲಿ ಕೊಟ್ಬಿಟ್ಟು ಅವ್ರನ್ನ ದೊಡ್ಡ ದೊಡ್ಡದಾಗಿ ದಾನಶೂರ ಕರ್ಣ ಅಂತ ಕೆಲವರು ಕರೀತಾರೆ. ಇನ್ ಕೆಲವರು ಏನೋ ದೊಡ್ಡ ದೊಡ್ಡದೇನೋ ಕೊಟ್ಬಿಟ್ರು, ಅಂಥವ್ರು ಇಂಥವ್ರು ಬಡವರ ಬಂದ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಹೇಳ್ತಾರೆ. ಇದೆಲ್ಲ ಅನೇಕ ನಟರು ಆ ಜೀವನ ಕಥೆ ಬಹಳ ಕಷ್ಟದಲ್ಲೇ ಇದೆ. ಅನೇಕ ಚಿತ್ರ ತುಂಬಾ ಕಷ್ಟದಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಯಾವುದೋ ಒಂದು ಎರಡು ಪಿಕ್ಚರ್ನಲ್ಲಿ ಅವರು ನಾಯಕರಾಗಿ ಪಾತ್ರ ಮಾಡಿರ್ತಾರೆ.
ಆಮೇಲೆ ಅವ್ರಿಗೆ ಬೇಡಿಕೆ ಇಲ್ಲದೆ
ಪಾಪ ಅವರ ಜೀವನ ಬಹಳ ಕಷ್ಟದಲ್ಲಿದೆ. ಇದನ್ನ ಕರ್ನಾಟಕ
ಕರ್ನಾಟಕ ಸರ್ಕಾರ ತಿಳ್ಕೊಳ್ಬೇಕು. ಕರ್ನಾಟಕ ಸರ್ಕಾರ ತಿಳ್ಕೊಂಡು ಅನೇಕ ಆ ಚಿತ್ರ ನಟರು, ಚಿತ್ರ ನಿರ್ಮಾಪಕರು, ಚಿತ್ರ ನಿರ್ದೇಶಕರು ಇವತ್ತು ತುಂಬಾ ಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಅವ್ರ ಬಗ್ಗೆ ಸರ್ಕಾರ ಗಮನ ಕೊಟ್ಟು ಅವ್ರಿಗೊಂದು ಪುನರ್ವಸತಿ ಅಥವಾ ಅವ್ರಿಗೊಂದು ಜೀವನಕ್ಕೊಂದು ದಾರಿ ಅಥವಾ ಅವರ ಅನಾರೋಗ್ಯ ಆದಾಗ ಅವ್ರಿಗೆ ಸರ್ಕಾರನೇ ಪ್ರತಿ ಆ ಸರ್ಕಾರದ ಹಣದಿಂದಲೇ ಅವ್ರನ್ನೆಲ್ಲ ಶುಶ್ರೂಷೆಯನ್ನ ಮಾಡಬೇಕು ಅಂತ ಪರಿಸ್ಥಿತಿಯಲ್ಲಿ ಅನೇಕ ಚಿತ್ರನಟರಿದ್ದಾರೆ. ನಾನು ಅವ್ರ ಬಗ್ಗೆ, ನಮಗೂ ಅವ್ರ ಮೇಲೆ ತುಂಬಾ ಗೌರವ ಇದೆ.
ಕಥೆನೇ ಬೇರೆ, ಈ ನಿಜ ಜೀವನದಲ್ಲಿ ಮಾಡೋ ಕಥೆನೇ ಬೇರೆ ಅನ್ನೋದಕ್ಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ. ನಿಜ ಜೀವನದಲ್ಲಿ ಮಾಡೋ ಕಥೆನೇ ಬೇರೆ.
ಚಿತ್ರದಲ್ಲಿ ನಟನೆ ಮಾಡೋದೇ ಬೇರೆ. ಅದೇ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಚಿತ್ರದಲ್ಲಿ ನಟನೆ ಮಾಡಿದವ್ರನ್ನೇ ಹೀರೋ ಅಂತಾರೆ. ಅವ್ರು ಹೀರೋಗಳಲ್ಲ. ನಿಜವಾದ ಹೀರೋಗಳು ಯಾರಂದ್ರೆ ನಿಮ್ಮ ಲೈಫಲ್ಲಿ ನಿಜವಾದ ನಿಮ್ಮ ಹೀರೋ ನಿಮ್ಮ ತಂದೆ. ನಿಮ್ಮ ತಂದೆನೇ ನಿಮ್ಮ ಲೈಫಲ್ಲಿ ನಿಜವಾದ ಹೀರೋ. ನಿಮ್ಮ ತಾಯಿ, ನಿಮ್ಮ ಬಂಧುಗಳು, ನಿಮ್ಮ ಬಳಗಗಳು, ಇವರೇ ನಿಮ್ಗೆ ನಿಜವಾದ ಹೀರೋಗಳು. ಅವರೇ ನಿಮ್ಗೆ ಸರಿಯಾದ ಮಾರ್ಗದರ್ಶಕರು. ಮತ್ತೆ ನಿಮ್ಗೆ ಯಾರು ಪಾಠ ಮಾಡ್ತಾರಲ್ಲ ಮಾಸ್ಟರ್ಗಳು, ಅವರು ನಿಜವಾದ ನಿಮ್ಮ ಲೈಫಲ್ಲಿ ಹೀರೋಗಳು. ಅವರೇ ನಿಮ್ಮನ್ನ ಮುಂದೆ ತರುವಂತ ಪ್ರೋತ್ಸಾಹಿಗಳು. ಅವ್ರನ್ನ ಬಿಟ್ಬಿಟ್ಟು ನೀವು ಯಾವ್ದ್ಯಾವ್ದೋ ಬಣ್ಣ ಬಳ್ಕೊಂಡು ನಾಲ್ಕು ಡೈಲಾಗ್ ಹೇಳೋದ್ನೆಲ್ಲ ಹೇಳು ಅನ್ಕೊಂಡು, ಆಮೇಲೆ ಯಾವ್ದೋ ಒಂದು ಪೆಪ್ಸಿ ಕೋಕೋ ಕೋಲಾಕ್ಕೆ
ಆಮೇಲೆ ಯಾವ್ದ್ಯಾರನ್ನೋ ಹೀರೋ ಅಂತಾರೆ, ಅವ್ರ ಚಿತ್ರ ನಟರದೆಲ್ಲ ಫೋಟೋನ ಮನೆಯಲ್ಲಿ ಇಟ್ಟಿರ್ತಾರೆ.
ದೇವರೆಲ್ಲ ಹೊರಗಡೆ ಇಟ್ಟಿದ್ದಾರೆ, ಫೋಟೋ ಇಟ್ಟಿರಲ್ಲ.
ತಂದೆ
ಯಾವ್ದೋ ಚಿತ್ರನಟನ ಫೋಟೋ ಇಟ್ಕೊಂಡು ಸಿಕ್ಸ್ ಫೇಸು ಸೆಕೆಂಡ್ ಫೇಸ್ ಅಂತ ಹೇಳಿ ಮಾಡ್ತಾರೆ. ಅದೆಲ್ಲ ಬಹಳ ಒಂದು ಇದಲ್ಲ. ಅವರು
ನೋಡಿ ಇಲ್ಲಿ ಕೆಲಸ ನೋಡಿ, ಇದೆಲ್ಲ ಈಗ ನೋಡುವಾಗ ನಿಮ್ಗೆ ಆ ಬಂಗಾರದ ಮನುಷ್ಯ ಪಿಕ್ಚರ್ ನೆನ್ಪು ಬರ್ಬೋದು. ಬಂಡೆನ ಹೊಡಿಯೋದು, ಬಾಲಕೃಷ್ಣ ಅವ್ರು ಬರೋದು, ರಾಜ್ಕುಮಾರ್ ಅವ್ರು ಬರೋದು, ಅವರ ಜಮೀನನ್ನ ಇಂಪ್ರೂವ್ ಮಾಡೋದು, ಅದೆಲ್ಲ ಒಂದು ಕತೆ ಬಹಳ ಸ್ವಾರಸ್ಯವಾಗಿ ಇತ್ತು. ಮತ್ತೆ ಅದರಿಂದ ತುಂಬಾ ಜನ ಕೃಷಿಗೆ ಬಂದಿದ್ದಾರೆ. ನಾನು ಅದ್ರಲ್ಲಿ ಏನು ಅವ್ರು ಮಾಡಿದ್ದು ಸರಿ ತಪ್ಪು ಅಂತ ಹೇಳ್ತಾ ಇಲ್ಲ. ಅದರಿಂದ ಎಷ್ಟೋ ಜನರ ಮನಸ್ಸು ಬದಲಾವಣೆ ಆಗಿದೆ. ನೋಡಿ, ಇದು ನಿಜವಾದ ಒಂದು ಕತೆ. ಈಗ ಇಲ್ಲೆಲ್ಲ ಕೆರೆಯಿಂದ ಈಗ ಮಣ್ಣು ತೆಗೆದು ಈ ಮಣ್ಣೆಲ್ಲ ತಗೊಂಡೋಗಿ, ಒಳ್ಳೆಯ ಮಣ್ಣೆಲ್ಲ ತಗೊಂಡೋಗಿ ಅಲ್ಲಿ ನಮ್ಮ ಕೃಷಿಗೆ ಮುಂದೆ ಮಾಡುವಂತ ಜಮೀನು. ಈ ಮಾಲೀಕರ ತುಂಬಾ ಜಮೀನಿದೆ ಅಲ್ಲಿ. ಅಲ್ಲಿಗೆ ಕೆಂಪು ಮಣ್ಣೆಲ್ಲ ನಾವು ಅಲ್ಲಿ ಸಾಗಿಸ್ಕೊಳ್ತಾ ಇದೀವಿ, ಕಲ್ಲು ಮಣ್ಣನ್ನೆಲ್ಲ ನಾವಿಲ್ಲಿ ಗುಡ್ಡೆ ಹಾಕೊಳ್ತಾ ಇದೀವಿ. ಈ ಕೆರೆಯಲ್ಲಿ ಆ ಪಾಪ ನಾವು ಮಾಲೀಕರನ್ನ ಏನೋ ಒಂದು ಕೇಳ್ಕೊಂಡು ಒಂದು ಒಪ್ಪಂದ ಮಾಡಿದ್ವು. ಆದ್ರೆ ಇಲ್ಲಿ ಕೆಲಸ ಈಗ ಅವರು ಹೇಳಿದ ಹಣಕ್ಕಿಂತ ಜಾಸ್ತಿ ಇಲ್ಲಿ ಹಣ ಖರ್ಚು ಆಗ್ತಾ ಇದೆ. ಅದು ಮುಂದಿನ ದಿನದಲ್ಲಿ ನೋಡೋಣ. ಯಾಕೆಂತಂದ್ರೆ ಕೆರೆ ಬಂದೋಬಸ್ತ ನಿಲ್ಲುತ್ತೆ, ಮತ್ತೆ ಫುಲ್ ಕಲ್ಲು ಸಿಕ್ಬಿಟ್ಟಿದೆ ಇಲ್ಲಿ. ಫುಲ್ ಕಲ್ಲು ಅಂದ್ರೆ ಕಲ್ಲೇ.
ತುಂಬಾ ಕಲ್ಲು.
ಈ ಕಲ್ಲು ತೆಗೆಯುವಾಗ ಏನಾಗ್ತದೆ, ಜೆ ಸಿ ಬಿ ಇಟಾಚಿಗೂ ಜಾಸ್ತಿ ಕೆಲಸ ಆಗ್ತದೆ, ಮಣ್ಣು ಸಾಕ್ಸೋದು ತುಂಬಾ ಕೆಲಸ ಆಗ್ತದೆ.
ಆ ಕೆರೆಯ ಬಂದೋಬಸ್ತ್
ಬಟ್ ಕೆಲಸ ಮಾಡೋರ್ಗೆ ಏನಾಗ್ತದೆ, ಜಾಸ್ತಿ ಡೀಸೆಲ್ ಖರ್ಚಾಗ್ತದೆ, ಆಮೇಲೆ ತುಂಬಾ ಟೈಮಿಂಗ್ಸ್ ಆಗ್ತದೆ. ಅದರಿಂದ ಮುಂದೆ ನೋಡುವ ನೋಡಿ, ಅಲ್ಲಿ ಕೆಂಪು ಮಣ್ಣು ತೆಗಿತಾ ಇದ್ದಾರೆ. ಆ ಕೆಂಪು ಮಣ್ಣೆಲ್ಲ ಜಮೀನು ಕೆಲಸಕ್ಕೆ ಅಲ್ಲಿಗೆ ಅಲ್ಲಿಗೆ ಹೋಗ್ತದೆ ಆ ಮಣ್ಣು. ಮತ್ತೆ ಇದು ಕಲ್ಲು ಮಣ್ಣೆಲ್ಲ ತೆಗೆದು ಏರಿ ಮೇಲೆ ಹಾಕೊಳ್ತದೆ. ಇದು ಏರಿ ಇನ್ನೂ ಎತ್ತರ ಬರುತ್ತೆ. ಇಲ್ಲಿ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ಒಂದೊಂದು ಟ್ಯಾಂಕಲ್ಲಿ ನಮಗೆ ಐವತ್ತೈವತ್ತು ಲಕ್ಷ ಲೀಟರ್ ನೀರು ಸಂಗ್ರಹಿಸಬೇಕು ಅಂದ್ಬಿಟ್ಟು ನಾವು ಒಟ್ಟು ಇಲ್ಲಿ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಲೀಟರ್ ನೀರನ್ನು ಸಂಗ್ರಹಿಸಬೇಕು ಅಂತ ನಮ್ದು ಒಂದು ಯೋಜನೆ ಮಾಡ್ಕೊಂಡು ನಾವು ಇದನ್ನ ಮೂರು ಒಂದು ಮೂರು ಎಕರೆಯಲ್ಲಿ ಮೂರು ಕೆರೆಯನ್ನ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಒಂದೊಂದು ಕೆರೆಯಲ್ಲಿ ಐವತ್ತೈವತ್ತು
ಲಕ್ಷ ಲೀಟರ್ ನೀರು ಸಂಗ್ರಹ ಆಗ್ಬೇಕು. ಆಮೇಲೆ ಈ ಬದುಗಳಲ್ಲಿ ಜಾರ್ ಈ ಕಡೆ ಎಲ್ಲ ಲಾವಂಚ, ಮತ್ತೆ ಅಲ್ಲಿ
ಲಕ್ಷವನ್ನು ಹಾಕ್ತೇವೆ. ಫುಲ್ಲು ಬೇಲಿ ಹಾಕಿರೋ ಬೆಟ್ಟ ಆ ಬಾರ್ಡ್ರಲ್ಲಿ ನಾವು
ಅಡಿಕೆ ಗಿಡಗಳನ್ನ ಹಾಕೊಳ್ತೀವಿ. ಇದು ಪಶ್ಚಿಮದಲ್ಲಿ ಡೌನ್ ಇರೋದ್ರಿಂದ ನಾವು ಇಲ್ಲಿ ಅಡಿಕೆ ಗಿಡಗಳನ್ನ ಪಶ್ಚಿಮದಲ್ಲಿ,
ಏರಿ ಮೇಲೆ ಈ ಕಡೆನೂ ಲಾವಂಚ ಬರುತ್ತೆ.
ಆಮೇಲೆ ಈ ಕಡೆನೂ ಲಾವಂಚ ಬರುತ್ತೆ ಇಲ್ಲೆಲ್ಲ. ಆಮೇಲೆ ಇಲ್ಲಿ ನಾವು ಹದಿನೈದು ಹದಿನೈದು ಅಡಿಗೆ ಬಾರ್ಡರ್ ಅಲ್ಲಿ ನಾವು ತೆಂಗಿನ ಗಿಡಗಳನ್ನ ಹಾಕೊಳ್ತೇವೆ.
ಮೈಸೂರಿಗೆ ಸಮೀಪದಲ್ಲಿರೋದ್ರಿಂದ ಮುಂದೆ
ಒಂದು ಪ್ಲಾನ್ ಏನಪ್ಪಾ ಇದೆ ಅಂದ್ರೆ, ಇದೊಂದು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೇಕು, ಆ ಒಂದು ಪ್ರವಾಸೋದ್ಯಮ ತರ ಆಗ್ಬೇಕು, ಅಥವಾ ನಮ್ಮ ಕೃಷಿ ಆಶ್ರಮ ಅಂತ ಹೇಳ್ತಾರಲ್ಲ ಆ ತರದ ಏನಾದ್ರು ವ್ಯವಸ್ಥೆ ಆಗ್ಬೇಕು ಅನ್ನೋದಕ್ಕೆ ನಾವಿಲ್ಲೊಂದು ಪ್ಲಾನ್ ಕೆಲಸ ಈಗಾಗಲೇ ಒಂದು ಒಂದೂವರೆ ತಿಂಗಳಿಂದ ಕೆಲಸ ಭರದಿಂದ ಸಾಗ್ತಾ ಇದೆ.
ತುಂಬಾ ಜನ ಇಲ್ಲಿ
ನೀವು ನೋಡ್ತಾ ಇರ್ಬೋದು, ಗಾಡಿಗಳು ಒಂದು ಹೋಗಿ ಅಲ್ಲಿ ಅನ್ಲೋಡ್ ಮಾಡ್ತಾ ಇದ್ದಾಗ ಇನ್ನೊಂದು ಮಧ್ಯದಲ್ಲಿ ಹೋಗ್ತಾ ಇರ್ತದೆ, ಇನ್ನೊಂದಲ್ಲಿ ರಿವರ್ಸ್ ಅಲ್ಲಿ ಮಣ್ಣು ತುಂಬಿಸ್ಕೊಳ್ತಾ ಇದೆ, ಇನ್ನೊಂದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಒಂದು ಟ್ರ್ಯಾಕ್ಟರ್ ಅಲ್ಲಿ ನಿಂತಿದೆ ನಿಂತಿದೆ. ಇಲ್ಲಿ ಈ ಕೆರೆಯಿಂದ ಈ ಕೆರೆಗೆ ಮಧ್ಯದಲ್ಲಿ ಆ ನಾವೀಗ ಇಲ್ಲೊಂದು ಒಂದು ನಲವತ್ತರಿಂದ ಐವತ್ತಡಿ ಅಗಲವನ್ನು ಜಾಗವನ್ನು ಬಿಟ್ಕೊಂಡಿದ್ದೀವಿ.
ಜನರು ಕೆರೆ ವೀಕ್ಷಣೆ ಮಾಡಕ್ಕೆ, ಜಮೀನು ವೀಕ್ಷಣೆ ಮಾಡಕ್ಕೆ ಬಂದಾಗ
ಅವರಿಗೆ ವಿಶಾಲವಾದ ಜಾಗ ಇರ್ಬೇಕು. ಮತ್ತೆ ಮಾಲೀಕರು ಬಂದ್ರು ಜಮೀನ್ ಹತ್ರ ಅಂದ್ರೆ ಆಗ್ಲಿ, ಅವ್ರ ಜೀಪಲ್ಲಾಗ್ಲಿ, ಅವ್ರ ವಾಹನದಾಗ್ಲಿ ಇದ್ರ ಏರಿ ಮೇಲೆ ಹೋಗಂಗಿರ್ಬೇಕು, ಟ್ರ್ಯಾಕ್ಟರ್ಗಳು ಇದ್ರ ಮೇಲೆ ಹೋಗಿರ್ಬೇಕು.
ಅವ್ರ ಕಾರಲ್ಲಿ
ಅದಕ್ಕೆಲ್ಲ ಇದನ್ನ ಇಲ್ಲಿ ನಾವು ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ. ಇದು ಎರಡನೇ ಕೆರೆ. ಎರಡನೇ ಕೆರೆ ಅಂದ್ರೆ ಕೂಡ ಅಷ್ಟೇ, ನೀರು ಮಳೆ ಬಂದ್ರು ನೀರು
ಇದು ಅದು ನಾವು ಮೊದಲೇ ಏನ್ ಮಾಡ್ತೀವಿ, ಈ ಕಡೆ ಸೈಡಲ್ಲಿ ಬಾರ್ಡರ್
ಕೊರ್ಕೊಂಡು ಈ ಬದವನ್ನ ನಿರ್ಮಾಣ ಮಾಡ್ಕೊಂಡಿದೀವಿ. ನಮಗೆ ಮಳೆ ನೀರು ಬಂದ್ಬಿಟ್ರು ಸಡನ್ ಆಗಿ ಅಲ್ಲಿ ತುಂಬಿಕೊಳ್ಳೋಕೆ ಜಾಗ ಇದೆ. ನಾವು ಮೇಲ್ ಹಂತ ಹಂತವಾಗಿ ನಾವು ಇದನ್ನ ಮಾಡ್ಕೊಂಡಿದೀವಿ.
ಪ್ಲಾನ್ ಪ್ರಕಾರ ಏನ್ ಮಾಡ್ಬೇಕು
ಏರಿ ಇದು ಅಗಲ ಒಂದು ಹದಿನೈದು ಅಡಿ ಈ ಏರಿ ಅಗಲ ಇದೆ. ಈಗ ನಮ್ಮ ಬಾರ್ಡರ್ ನೋಡಿ ಅಲ್ಲಿ ಗಂಟೆ ಇದೆ. ನಾವು ಮಣ್ಣನ್ನ ಯಾವಾಗ್ಲೂ ಬೇಲಿ ಪಕ್ಕ ಗಂಟ ಹಾಕನ್ನ ತಿಳ್ಕೊ ನೋಡಿ, ಈಗ ಮಳೆ
ಏನ್ ಮಾಡ್ಬೇಕು ನಾವು, ಬೇಲಿ
ಹಾಕೋಬೇಕು ಯಾವಾಗ್ಲೂ. ಕೆಲವು
ಜಾಸ್ತಿ ಆಗೋ ಸಮಯದಲ್ಲಿ ಅದು ತರ ತೊಂದರೆನೇ ಕೊಡೋದು.
ದೂರ
ನೋಡಿ ಹೈಟು ಈ ಜಮೀನು, ಈ ಭಾಗವೇ ಹಳ್ಳದ ಭಾಗ.
ಈ ಕಡೆನೂ ಹೈಟು
ಅದರಿಂದ ಇಲ್ಲಿ ಯಾವಾಗಲೂ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ನೀರು ನಿಂತುಕೊಳ್ತದೆ. ಇದು ಒಂದು ಒಳ್ಳೆಯ ಒಂದು ಪ್ರವಾಸೋದ್ಯಮದ ಪ್ಲೇಸ್ ಆಗಿ
ಮತ್ತೆ ನೀರು ನಿಂತ್ಕೊಳ್ಳೋಕೆ ಒಂದು ಒಳ್ಳೆಯ ಜಾಗ ಆದ್ಮೇಲೆ
ಈ ಬೋರನ್ನು ತೆಗೆಯುವಂತ ಅವಶ್ಯಕತೆ ಇಲ್ಲಿ ಇರೋದಿಲ್ಲ. ಇಲ್ಲಿ ಎಲ್ಲ ಕೃಷಿ ಹೊಂಡ ಮಾಡ್ಕೊಂಡಾಗ ನಮಗೆ ಯಥೇಚ್ಛ ನೀರು ಒಂದು ಎರಡು ಮಳೆ ಬಂದ ಮೇಲೆ ಇಲ್ಲಿ ಇದೆಲ್ಲ ನಿಮ್ಗೆ ಏನು ಅಂತ ಗೊತ್ತಾಗ್ತದೆ. ಇದೆಲ್ಲ ಸುತ್ತ ಆ ಕೆರೆಗೆ ಒಂದು ಭಾಗ ಆದರೆ ನೋಡಿ ಎಲ್ಲ ಕಲ್ಲು ಬಂಡೆ
ತಗೊಂಡು ಮಾಡು ವಿಪರೀತ ಕೆಲಸ,
ನಿರೀಕ್ಷೆ ಮಾಡಿದ್ಕಿಂತಾನು ವಿಪರೀತ ಖರ್ಚಾಗ್ತಾ ಇದೆ. ನೋಡಿ ಈಗ ರೋಡ್ಗೆಲ್ಲ ಬಾರ್ಡರ್ಸ್ ಎಲ್ಲ ಹಾಕ್ಬೇಕಾದ್ರೆ ಭಾಳ ಕೆಲಸ ಆಗಿದೆ, ಭಾಳ ಕೆಲಸ ಆಗಿದೆ. ನಾವು ಯೋಚನೆ ಮಾಡಿದ್ಕಿಂತಾನು ಮೂರು ಪಟ್ಟು ಎಕ್ಸ್ಟ್ರಾ ನಮಗೆ ಖರ್ಚು ಬರ್ತದೆ. ನೋಡಿ ಇದೆಲ್ಲ ಕಲ್ಲು, ಇದೆಲ್ಲ ಕಲ್ಲು. ಇದು ಎರಡನೇ ಕೆರೆ ನೋಡಿ, ಎಲ್ಲ ಬರೀ ಕಲ್ಲೇ, ಎಲ್ಲ ಕಲ್ಲು ಸಿಕ್ಬಿಟ್ಟಿದೆ. ಕೆಲಸ ಜಾಸ್ತಿ. ಇದಾಗಿ ಇದು ಎರಡನೇ ಕೆರೆ, ಇದು ಎರಡನೇ ಕೆರೆ ಇದು ಏರಿ, ಇದು ಒಂದು ನಲ್ವತ್ತಡಿ ಅಗಲ ಇದೊಂದು ಏರಿ ಬರ್ತದೆ. ಲಾಸ್ಟ್ ಕೊನೆಯ ಕೆರೆ, ಈ ಕೊನೆಯ ಕೆರೆನೂ ಅಷ್ಟೇ ನೋಡಿ. ಸುತ್ತ ನಾವು ಹತ್ತಡಿ ಬಿಟ್ಟೆ ಮಣ್ಣು ಹಾಕೊಳ್ಬೇಕು ಯಾವಾಗಲೂ.
ಮಣ್ಣು ಹಾಕೊಳ್ಬೇಕಾದ್ರೆ
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಮ್ಮ ಜಮೀನು ಅಲ್ಗಂಟ ಇದೆ ಅಂದ್ಬಿಟ್ಟು ನಾವು ಅಲ್ಗಂಟ ಮಣ್ಣು ಹಾಕಕ್ಕೆ ಹೋದ್ರೆ ತಂತಿನೂ ಉಳಿಯಲ್ಲ, ಬೇಲಿನೂ ಉಳಿಯಲ್ಲ, ಆಮೇಲೆ ಪಕ್ಕದ ಜಮೀನವ್ರ ಜೊತೆ ನಮಗೆ ವಿಶ್ವಾಸನೂ ಉಳಿಯಲ್ಲ. ನಾವು ಏನೇ ಮಾಡಿದ್ರು ಇಲ್ಲಿ ಮಣ್ಣನ್ನು ಹಾಕೊಳ್ಬೇಕು.
ಹತ್ತಡಿ ಬಿಟ್ಟು
ಏರಿಯೆಲ್ಲ ತುಂಬ ಕಲ್ಲಿಂದ ಕೂಡಿದೆ, ಹೇಳೋದೇ ಬೇಡ. ನೋಡಿ ಎಷ್ಟು ಕಲ್ಲು. ಈಗ ನಾವು ಏನು ಕೆಲಸ ಮಾಡಬೇಕು ಅಂತ ಹೊರಟಿದೀವೋ, ನಮ್ಮ ಏನು ಬಡ್ಜೆಟ್ ಇದೆಯೋ ಅದ್ರದ್ದು ಮೂರು ಪಟ್ಟು ಇಲ್ಲಿ ಖರ್ಚಾಗ್ತಾ ಇದೆ. ಈಗ ನಾವು ನಿರೀಕ್ಷೆ ಮಾಡಿದ ಒಂದು ಬಡ್ಜೆಟೇ ಬೇರೆ, ಇಲ್ಲಿ ಕೆಲಸ ಆಗೋದೇ ಬೇರೆ. ಯಾಕೆಂದರೆ ಕಲ್ಲು ಸಿಕ್ಕಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಈಗ ನಾವು ಕೆಲಸ ಮಾಡ್ತೀವಿ ಇಲ್ಲ ಮಾಡು ಭೂಮಿ ಒಳಗಡೆ ಕಲ್ಲು ಇದೆಯಾ ಮಣ್ಣಿದೆಯಾ ಅಂತ ನಾವು ಯಾರಿಗೂ ಹೇಳಕ್ ಬರಲ್ಲ.
ಬರೀ ಕೆಂಪು ಮಣ್ಣು ಇರ್ಬೋದು, ಆ ಮಣ್ಣೆಲ್ಲ ಸಾಗಿಸುವ ಅಂತ
ಈಗ ನೋಡಿದ್ರೆ ಎಲ್ಲ ಬರೀ ಕಲ್ಲು, ಅದರಿಂದ ಆಗಲ್ಲ.
ಅವರು
ಇದರ ಮಧ್ಯದಲ್ಲಿ
ಒಂದು ಮಾನವೀಯ ದೃಷ್ಟಿಯಿಂದ ಏನಾದ್ರು ನಾವು ಪರಿಹಾರ ಮಾಡ್ಕೊಳ್ಬೇಕು. ಆ ತರ ಸಿಕ್ಕಿದೆ ಅಂತೂ ಒಂದು ಒಳ್ಳೆ ರೀತಿಯಲ್ಲಿ ನಾವು
ಇಲ್ಲೊಂದು ಕೆರೆ ಏನೋ ಚೆನ್ನಾಗಿ ಬರ್ತಾ ಇದೆ, ಅದೊಂದು
ಖುಷಿಯಲ್ಲಿರುವ ಆಮೇಲೆ ಮುಂದೆ ಆಗಿ
ತಿಳಿಸ್ತೀನಿ. ಇಲ್ಲೂ ಅಷ್ಟೇ, ಇಲ್ಲೂ ಒಂದು ಏರಿ ಬರುತ್ತೆ, ಇಲ್ಲೂ ಎರಡೆರಡು ಲೈನ್ ತೆಂಗಿನ ಗಿಡ ಬರುತ್ತೆ, ಅಲ್ಲೂ ಎರಡೆರಡು ಲೈನ್ ತೆಂಗಿನ ಗಿಡ ಬರುತ್ತೆ. ನಾವು ಮೂರು ಎಕರೆಗೆ ಏನು ತೆಂಗಿನ ಗಿಡ ಹಾಕ್ತೇವೋ ಸ್ವಾಭಾವಿಕವಾಗಿ
ಅಷ್ಟೇ ತೆಂಗಿನ ಗಿಡ ಏರಿ ಸುತ್ತ ಬಂದ್ಬಿಡುತ್ತೆ. ಅದರಿಂದ ನಮ್ಗೇನಿದು ಭೂಮಿ ಲಾಸ್ ಆಗೋದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈಗ
ನಾವು ಮೂವತ್ತು ನಲ್ವತ್ತು ಅಡಿಗೆ ಒಂದು ತೆಂಗಿನ ಗಿಡ ಹಾಕಿದ್ರೆ ಮೂರು ಎಕರೆಗೆ ನಮಗೊಂದು ನೂರ
ಇಪ್ಪತ್ತು ತೆಂಗಿನ ಗಿಡ ಬರ್ಬೋದು.
ಜಾಸ್ತಿನೂ ಬರ್ಬೋದು, ಕಮ್ಮಿನೂ ಬರ್ಬೋದು.
ಆದ್ರೆ ನಾವೀಗ ಇದು ಬಾರ್ಡರ್ ಸುತ್ತ ಸುಮಾರು ಒಂದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಗಿಡ ನಾವಿಲ್ಲಿ ಹಾಕೊಳ್ಬೋದು. ಅಷ್ಟೊಂದು ವ್ಯವಸ್ಥಿತವಾಗಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ಈ ವಿಡಿಯೋ
ಹೇಗಿತ್ತು ಅನ್ನೋದನ್ನು ನಮ್ಮ
ಯೂಟ್ಯೂಬ್ ಅಲ್ಲಿ ಪ್ರಜ್ವಲ್ ತೋರಿಸ್ತಾರೆ.
ಆ ಸದ್ಯಕ್ಕೆ ಇವತ್ತು ಇಷ್ಟು ಸಾಕು. ಮುಂದೆ ಇದರ ಡೆವಲಪ್ಮೆಂಟ್ಸ್ನ ಮುಂದೆ ನಾನು ತಿಳಿಸ್ತೀನಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಇಷ್ಟೊತ್ತು ನೀವು ಇದನ್ನ ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದ. ಪ್ರಕೃತಿಯಲ್ಲಿ ನಾವು ಯಾವಾಗಲೂ ಅಷ್ಟೇ ಮರ, ಗಿಡ, ಭೂಮಿ, ನೀರು, ಮಣ್ಣನ್ನ ಉಳಿಸ್ಕೋಬೇಕು. ಅದಕ್ಕೆ ನಾವೆಲ್ಲರೂ ನಮ್ಮ ಕೈಲಾದ ಪ್ರಯತ್ನ ಪಡಬೇಕು. ನಾವು ಮಾಡ್ತಾ ಇರೋ ಕೆಲಸ ನಮ್ಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಇದೆ. ಯಾಕೆಂದ್ರೆ ಪ್ರಕೃತಿಗೆ ನಾವು ಅನುಕೂಲವಾಗುವಂತ ಕೆಲಸನೇ ಮಾಡ್ತಾ ಇದೀವಿ. ಎಲ್ಲೇ ಹೋದ್ರು ಪ್ರಕೃತಿಯನ್ನು ಉಳಿಸೋದು, ವಿಷಮುಕ್ತವಾದ ಆಹಾರವನ್ನ ತಯಾರು ಮಾಡೋದು.
ಗಿಡ ನೆಡೋದು,
ಹಣ ಯಾರು ಬೇಕಾದ್ರೂ ಮಾಡ್ತಾರೆ, ಅದು ಬೇರೆ ವಿಷಯ. ಆದ್ರೆ ಪ್ರಕೃತಿಯ ಜೊತೆಯಲ್ಲಿ ಪ್ರಕೃತಿಗೆ ವಿರುದ್ಧವಾಗಿ ಪ್ರಕೃತಿಗೆ ಸಪೋರ್ಟ್ ಆಗಿ ಮಾಡುವಂತ ಹಣ ಉಳಿಸುವಂತ ಕೆಲಸವನ್ನೇ ನಾವೆಲ್ಲರೂ ಮಾಡ್ಬೇಕು. ಸುಮ್ಮನೆ ಏನೋ ಹಣ ಮಾಡ್ತೀವಿ ಅಂದ್ಬಿಟ್ಟು ಏನೇನೋ ವ್ಯಾಪಾರ ಮಾಡಬಾರ್ದು. ಅದು ನಿಮಗ್ ಬಿಟ್ಟಿದ್ದು, ನಮಗ್ ಬಿಟ್ಟಿದ್ದು. ಆದ್ರೆ ಯಾರು ಕೂಡ ಭೂಮಿಗೆ ಬಂದಿದ್ದು ಬರಿಗೈಯಲ್ಲಿ, ಹೋಗೋದು ಬರಿಗೈಯಲ್ಲಿ. ಆದ್ರೆ ನಾವು ಹೋಗುವಾಗ ನಮ್ದೊಂದು ಗುರುತಿನ ಹೆಜ್ಜೆ ಇರ್ಬೇಕಿಲ್ಲಿ. ಇಂಥವ್ರೊಬ್ರು ಇದ್ರು, ಇವ್ರು ಇಂಥ ಕೆಲಸ ಮಾಡಿದ್ದಾರೆ ಅನ್ನೋದು ನಮಗೊಂದು ನೆನಪಿರ್ಬೇಕು. ಈಗ ನಿಮ್ಗೆ ಗೊತ್ತಿರ್ಬೋದು, ವಿಶ್ವೇಶ್ವರಯ್ಯನವರು ಅವ್ರು ಏನು ಆಸ್ತಿ ಮಾಡ್ಲೇ ಇಲ್ಲ, ಹೋದ್ರು. ಆದ್ರೆ ಇನ್ನೂ ಸಾವಿರ ವರ್ಷ ಅವ್ರ ಹೆಸರು ಉಳಿಯುತ್ತೆ. ಅವ್ರೇನು ಹಣ ಮಾಡ್ಲಿಲ್ಲ, ಜನರಿಗೆ ಬೇಕಾ.
ಮೈಸೂರು ಅನೇಕ ರಾಜರು ಬಂದು ಹೋಗಿದ್ದಾರೆ. ಅದರಲ್ಲಿ ನಿಮಗೆ ಯಾರಪ್ಪ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವ್ರನ್ನ ಯಾರೂ ಮರೆಯೋಂಗಿಲ್ಲ. ಅನೇಕ ರಾಜರು ಬಂದಿದ್ದಾರೆ, ಅನೇಕ ರಾಜರು ಮೈಸೂರನ್ನು ಆಳಿದ್ದಾರೆ. ಆದರೆ ನಾ
ನಾಲ್ಕನೇ ಕೃಷ್ಣರಾಜ, ಕೃಷ್ಣ ಯಾರಪ್ಪ ನೆನಪು ಹೇಳಪ್ಪ. ಹಾ, ನಾಲ್ಕನೇ ಕೃಷ್ಣರಾಜ ಒಡೆಯ ಇಲ್ಲ, ಅಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ.
ಯಾರೂ ನೆನಪು ಮಾಡ್ಕೊ ಮರೆಯೋ
ಹಾಗೆ ನಾವು ಕೂಡ ಅಷ್ಟೇ, ನಮ್
ಮಾಡ್ಕೊಂಡು ಹೋಗ್ಬೇಕು. ಅದು ಮಾಡಿದಾಗ ಮಾತ್ರ
ನಿಮ್ಗೂ ನಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ. ಲೋಕ ಸಮಸ್ತ.
ನಿಮ್ಮ ಪಾಸಿಟಿವ್ ತಮ್ಮಯ್ಯ.